ಕಾರ್ಯಕ್ರಮದ ಆರಂಭ. ಸರ್ವರಿಗೂ ನಮಸ್ಕಾರ. ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನು ಗೆಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ, ಕತ್ತಲೆಯನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ, ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ. ಹಣತೆ ಆರಿದ ಮೇಲೆ ನೀನು ಯಾರು ಮತ್ತೆ ನಾನು ಯಾರು? ನಮ್ಮ ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪನವರ ಈ ಸಾಲುಗಳನ್ನು ಸ್ಮರಿಸುತ್ತಾ, ಆತ್ಮೀಯರೇ, ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಯೋಜಿಸಿರುವ ಮನೆಯಂಗಳದಲ್ಲಿ ಮಾತುಕತೆ 236ನೇ ಸಂಚಿಕೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಅತ್ಯಂತ ಗೌರವಪೂರ್ವಕ ಆಹ್ವಾನ ಮತ್ತು ಸ್ವಾಗತ. ಮನೆಯಂಗಳದಲ್ಲಿ ಮಾತುಕತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಾಸಿಕ ವಿಶೇಷ ಕಾರ್ಯಕ್ರಮ. ಪ್ರತಿ ತಿಂಗಳ ಮೂರನೇ ಶನಿವಾರದಂದು ಆಯೋಜಿಸಿರುವ ಈ ಕಾರ್ಯಕ್ರಮದಲ್ಲಿ ನಮ್ಮ ಕರುನಾಡಿನ ಹೆಮ್ಮೆಯ ಸಾಧಕರನ್ನ, ವಿಭಿನ್ನ ವಿಶೇಷ ವ್ಯಕ್ತಿತ್ವದವರನ್ನ, ಪ್ರತಿಭಾನ್ವಿತರನ್ನ, ಸಾಹಿತಿಗಳನ್ನ, ಮಹನೀಯರನ್ನ ನಾಡಿಗೆ ಪರಿಚಯಿಸುತ್ತಾ, ಅವರ ವಿಚಾರ, ತತ್ವ, ಜೀವನಗಾಥೆಯನ್ನ ಅರಿಯುತ್ತಾ, ಅವರೊಂದಿಗೆ ಸಾರ್ವಜನಿಕರು ಸಂವಾದ, ಪ್ರಶ್ನೋತ್ತರಗಳನ್ನ ನಡೆಸುವಂತಹ ವಿಶೇಷ ಕಾರ್ಯಕ್ರಮ. ಇಂದಿನ ಈ ಮನೆಯಂಗಳದಲ್ಲಿ ಮಾತುಕತೆಯಲ್ಲಿ ನಯನ ಸಭಾಂಗಣದ ಮನೆಯಂಗಳವನ್ನ ತುಂಬಿರ್ತಕ್ಕಂಥವರು ಕಲ್ಪತರು ನಾಡಿನ ಹೆಮ್ಮೆಯ ಹಿರಿಯ ಸಾಹಿತಿಗಳು, ಲೇಖಕರು ಹಾಗೂ ಸಾಮಾಜಿಕ ಚಿಂತಕರಾದ ಶ್ರೀಯುತ ತುಂಬಾಡಿ ರಾಮಯ್ಯನವರು. ಮನೆಯಂಗಳದಲ್ಲಿ ಮಾತುಕತೆಯಲ್ಲಿ ಅವರ ವಿಚಾರಗಳು, ತತ್ವಗಳು ನಾಡಿನ ಪ್ರತಿ ಮನೆ ಹಾಗೂ ಮನದ ಅಂಗಳವನ್ನು ತಲುಪುವಂತಹ ಸುಕ್ಷಣ ಇದೀಗ ಆರಂಭ. ಮೊದಲಿಗೆ ಇಂದಿನ ಅತಿಥಿಗಳಾದಂತಹ ಶ್ರೀಯುತ ತುಂಬಾಡಿ ರಾಮಯ್ಯನವರ ಕುರಿತಾದಂತಹ ಸಾಕ್ಷ್ಯಚಿತ್ರ ಪ್ರದರ್ಶನ ವೇದಿಕೆಯಲ್ಲಿ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.